ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಶೈಲಿನೇ ಸಾಂಬಾರ್ ಪೌಡ್ರು ಮಾಡ್ತಾಯಿದ್ದೀನಿ. ನೋಡಿ, ಇದನ್ನೆಲ್ಲ ಇಟ್ಕೊಂಡು ಎಲ್ಲ ಚೆನ್ನಾಗಿ ಹುರಿದು ಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ, ಕಾಳುಗಳು ಇದನ್ನೆಲ್ಲ ಹಾಕಿ ಸಾಂಬಾರ್ ಪೌಡ್ರು ಮಾಡ್ತೀನಿ. ಅದನ್ನು ತೋರಿಸ್ತೀನಿ ನಿಮಗೆ, ನೋಡಿ ಎಲ್ಲರೂ. ಈಗ ನೋಡಿ, ಸ್ಟವ್ ಹಚ್ಕೊತಾ ಇದ್ದೀನಿ. ನಾನು ಐದು ಕೆ ಜಿ ಮೆಣಸಿನ್ಕಾಯಿ, ಐದು ಕೆ ಜಿ ಧನಿಯಾದಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟು ಮೊದಲಿಗೆ ಇದು ಕಡಲೆಕಾಳು ಒಂದೂವರೆ ಕೆ ಜಿ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಹುರಿತೀನಿ. ನೋಡಿ, ಈ ಕಲರ್ ಬರಬೇಕು. ದೊಡ್ಡ ಉರಿ ಹಾಕಿ ಹತ್ತು ನಿಮಿಷ ಹುರ್ಕೊಂಡಿದ್ದೀನಿ. ನೋಡಿ, ಈ ಥರ ಬರಬೇಕು. ಹೆಸರು ಕಾಳು ಹಾಕ್ತಿದ್ದೀನಿ, ಒಂದೂವರೆ ಕೆ ಜಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೋಬೇಕು ಇದನ್ನ. ಇದು ಅದೇ ಥರ ಚೆನ್ನಾಗಿ ಹುರಿಬೇಕು. ನೋಡಿ, ನನ್ನ ಮಗಳಿಗೆ ಇಷ್ಟ ಇದು, ಚೆನ್ನಾಗಿ ಹುರ್ಕೊಂಡು ತಿನ್ನಿ ತಿಂದ್ಬಿಡ್ತಾಳೆ. ಆಸೆ ಇದನ್ನ ಅವಳಿಗೆ. sambarpowder ಮಾಡುವಾಗ ಅಮ್ಮ ಇದು ಕೊಡು ಇದು ಕೊಡು ಅಂತಾಳೆ, ಅದಕ್ಕೆ ಕೊಡ್ತೀನಿ ಸ್ವಲ್ಪ. ನೋಡಿ, ಇದು ಈ ಕಲರ್ ಬರಬೇಕು ಇದು ಈ ಥರ. ನೋಡಿ, ಉದ್ದಿನ ಕಾಳು ಹಾಕಿದ್ದೀನಿ. ಉದ್ದಿನ ಕಾಳು ಒಂದೂವರೆ ಕೆ ಜಿ ಉದ್ದಿನ ಕಾಳು. ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಹುರಿದಿದ್ದೀನಿ. ನೋಡಿ, ಈ ಕಲರ್ ಬರಬೇಕು. ನೋಡಿ, ಈ ಕಲರ್ ಬರಬೇಕು. ಈ ಕಲರ್ ಬಂದರೆ ಖಾರದ ಪುಡಿ ಕೆಡಲ್ಲ, ಒಂದು ವರ್ಷ ಇಟ್ಕೋಬೋದು. ನೆಕ್ಸ್ಟ್ ಒಂದು ಕೆ ಜಿ ಅಕ್ಕಿ ಹಾಕೋತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ನೋಡಿ, ಈಗ ಆಗಿದೆ ಇದು ಅಕ್ಕಿ. ಒಂದು ಕೆ ಜಿ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ಹುರಿದಿದ್ದೀನಿ ನೋಡಿ. ಇದಕ್ಕೆ ಅರ್ಧ ಕೆ ಜಿ ಜೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದು ಜೀರಿಗೆ ಆಗಿದೆ, ಪಟ್ ಪಟ್ ಅಂತ ಶಬ್ದ ಬರ್ತೈತೆ. ಇದಾದರೆ ಸಾಕು.
ನೋಡಿ, ಮೆಣಸು ಹಾಕ್ತಿದ್ದೀನಿ, ಅರ್ಧ ಕೆ ಜಿ ಇದೆ ಮೆಣಸು. ನೋಡಿ, ಮೆಣಸು ಐದೈದು ನಿಮಿಷ ಹುರ್ಕೋಬೇಕು ಇದನ್ನು. ನೋಡಿ, ಐದು ನಿಮಿಷ ಹುರ್ಕೊಂಡ್ರೆ ಸಾಕು ಮೆಣಸು. ನೋಡಿ, ಈಗ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ನೋಡಿ, ಸಾಸಿವೆ ಆಗಿದೆ. ನೋಡಿ, ಮೆಂತ್ಯ ಮುಕ್ಕಾಲು ಕೆ ಜಿ ಇದೆ. ಮೆಂತ್ಯ ಹಾಕ್ತಾ ಇದ್ದೀನಿ ಈಗ. ಮೆಂತ್ಯ ಆಗಿದೆ ನೋಡಿ, ಈ ಕಲರ್ ಬರಬೇಕು. ಹದಿನೈದು ಗ್ರಾಮ್ ಲವಂಗ ಹಾಕಿದ್ದೀನಿ. ಇದು ಮತ್ತೆ ಚಕ್ಕೆ ಹಾಕ್ತಾ ಇದ್ದೀನಿ. ಇದು ಒಂದು ಇಪ್ಪತ್ತು ಗ್ರಾಮ್ ಅಷ್ಟೆ. ಮತ್ತು ಇನ್ನೂರೈವತ್ತು ಗ್ರಾಮು ಸಾಸಿವೆ ಗಸಗಸೆ ಹಾಕ್ತಾ ಇದ್ದೀನಿ ನೋಡಿ. ಇನ್ನೂರೈವತ್ತು ಗ್ರಾಮು ಗಸಗಸೆ ಆಗಿದೆ ಈಗ. ನೋಡಿ, ಇದನ್ನು ಐದು ಕೆ ಜಿ ತಗೊಂಡಿದ್ದೀನಿ. ಐದು ಕೆ ಜಿ ಮೆಣಸಿನ್ಕಾಯಿಗೆ ಐದು ಕೆ ಜಿ ಧನಿಯಾ. ಧನಿಯಾ ಸ್ವಲ್ಪ ಸ್ವಲ್ಪನೇ ಹುರ್ಕೊಂತೀನಿ. ಕಾಲು ಕೆ ಜಿ ಅರಿಶಿನ ಹಾಕ್ತಿದ್ದೀನಿ. ಹಿಂಗೆ ಕುಟ್ಟಿದ್ದೀನಿ, ಕುಟ್ಟು ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೆ. ನೋಡಿ, ತುಂಬ ಚೆನ್ನಾಗಿ ಬಂದೈತೆ. ಈಗಲೇ ಬಿಸಿ ಬಿಸಿ ನೋಡಿ. ಬೇಳೆ ಸಾಂಬಾರು, ಮಟನ್ ಸಾಂಬಾರು, ತರಕಾರಿ ಸಾಂಬಾರು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ತುಂಬ. ನೋಡಿ, ನನ್ನ ಗಂಡ ಆಗಲೇ ಅಲ್ಲಿ ತೊಗರಿಕಾಯಿ ಎಣಿತಾ ಕೂತವ್ರೆ. ಬೆಳಗ್ಗೆಗೆ ಚಪಾತಿ ಅದಕ್ಕೆ ಮಾಡಬೇಕು, ಇದು ಹಾಕಮ್ಮ ಅಂತವ್ರೆ.
ಪಲ್ಯ ಗೋರಿಕಾಯಿ ಗೋರಿಕಾಯಿ
ಹೇಳ್ರಿ ನೀವು. ಚೆನ್ನಾಗಿ ಬಿಸಿದ್ದೀನಾ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಚೆನ್ನಾಗಿ ಬಿಸಿದ್ದೀನಾ?
ಗೋರಿಕಾಯಿ ಪಲ್ಯ. ಹಾಂ, ಅದು ಸೂಪರಾದ ಟೇಸ್ಟ್ ನೋಡಿದ್ಮೇಲೆ.
ಸೂಪರಾ? ಹ್ಞೂ ನನ್ನ ಗಂಡ ಅಂತೂ ಹೋಟ್ಲಲ್ಲಿ ತಿಂತಾರೆ, ಡ್ರಿಂಕ್ಸ್ ಎಲ್ಲ ಮಾಡ್ಕೊಬತ್ತಾರೆ, ಪಾರ್ಟಿ ಮಾಡ್ಕೊಬತ್ತಾರೆ. ನಾನು Annapoorna ನ ಕೈಲಿ ಮುದ್ದೆ ತಿನ್ನಬೇಕು ಅಂತಾನೆ ಬರೋದು ಅವರು ಮನೆಗೆ ಮಾತ್ರ. ಎಷ್ಟೊತ್ತು ಹನ್ನೆರಡು ಗಂಟೆ ರಾತ್ರಿ ಆದರೂ ಮುದ್ದೆ ಮಾಡಿಸ್ಕೊಂಡೇ ತಿಂತಾರೆ.
ಹ್ಞೂ.
ಇದಂತೂ ನಿಜ. ಕೇಳಿಬೇಕಾರೆ ಅವ್ರಿಗೆ ಅಲ್ವೇನ್ರಿ?
ಯಾರಿಗೆ ಹೇಳ್ತೆ?
ಅಲ್ವೇನ್ರಿ? ಹ್ಞೂ
ಹೌದೌದು, ಎಂಥ ಗ್ರ್ಯಾಂಡ್ ಪಾರ್ಟಿ ಆದರೂ ಮನೇಲೇ ಬಂದು ಊಟ ಮಾಡೋದು.
ಹ್ಞೂ. ನನ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ.
ಎಲ್ಲರಿಗೂ ಧನ್ಯವಾದಗಳು.